ಸಾಮಾನ್ಯದವರೇ.
ಹಾ ಹಾ.
ಯಾವಾಗಲೂ ಅವರಿಗೆ 10 ತಲೆಗಳು.
10.
ಆಗ ಹಾ ಹೇಳಿದಕ್ಕೆ ಆ ಅಂತ ಹೇಳಿದ್ದೀರಿ.
ಅದು ಬೇರೆ ಹಾ, ಇದು ಬೇರೆ ಹಾ. 10 10 ಅಲ್ಲ, 10 10 ಅಂತ ಹೇಳಿದ್ರೆ ಕೂಗುದು.
ಆ ಆ
10 1 2 3 4 5 10.
10. ಅದ್ಯಾಕೆ ಹೀಗೆ 10?
ಹೀಗೆ 10 ಹೀಗೆ.
ಹೀಗೆ.
ಹಾ ಸರಿ.
ಯಾವಾಗಲೂ ಅವರಿಗೆ 10 ತಲೆಗಳು.
ಹಾ ಹಾ ಹಾ
ಆದರೆ ಇಂದು ನೋಡು, ಇಷ್ಟು ದೊಡ್ಡ ದೇಹದಲ್ಲಿ ಒಂದೇ ಒಂದು ಸಣ್ಣ ತಲೆ.
ಹಾ.
ಆಹಾ,
ಸಣ್ಣ ತಲೆ, ತಲೆ ದೊಡ್ಡದೇ, ಹತ್ತಿಲ್ಲ ಒಂದೇ ಅಂತ ಹೇಳಿ. ಹಾ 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 ಹಾ.
ಚಂದ ಚಂದ ಸಣ್ಣ ತಲೆ. ಆ ತಲೆಗೆ ಅವರಿಂದು ಯಾಕೆ ಕಿರೀಟ ಇಟ್ಟಿದ್ದಾರೆ?
ಯಾಕೆ ಕಿರೀಟ ಇಡ್ಲಿಲ್ಲ ಅವತ್ತು?
ಇಡ್ಲಿಲ್ವಾ?
ಇಲ್ಲ,
ಯಾವಾಗ್ಲೂ ಇಡ್ತಾರೆ. ಯಾಕೆ ಯಾಕೆ ಇವತ್ತು ತೆಗೆದದ್ದು?
ಇವತ್ತು ತೆಗ್ದದ್ದು ಕಿರೀಟ ಯಾಕೆ?
ಅವರು ಬೋರ್ಮಂಡೆ ನಾಯಕ.
ಇದು ಬೋರ್ಮಂಡೆ ಬ್ರಹ್ಮಾಂಡ ನಾಯಕ, ಬೋರ್ಮಂಡೆ ನಾಯಕ ಅಲ್ಲ.
ಬ್ರಹ್ಮಾಂಡ ನಾಯಕನಾದಂತಹ ರಾವಣೇಶ್ವರರು ಮಾಡಿದಂತಹ ಗಣಂದಾರಿ ಕೆಲಸಗಳು ಒಂದೇ.
ಅವಳು ಎಂತ ಭಾಷೆ ಮಾತಾಡುದು?
ಗಣಂದಾರಿ ಅಲ್ಲ, ಘನ ಕಾರ್ಯ.
ಘನ ಕಾರ್ಯಗಳು ಒಂದೇ, ಎರಡೇ, ಮೂರೇ, ನಾಲ್ಕೇ, ಐದೇ, ಆರೇ, ಏಳೇ, ಎಂಟೇ, ಒಂಬತ್ತೇ, ಹತ್ತೇ, ಹನ್ನೊಂದೇ, ಹನ್ನೆರಡೇ. ಏನಾಯ್ತು?
ಇದು ಬಿಟ್ಟರೆ 100ರವರೆಗೆ ಹೋಗ್ತದೆ. 1 2 2 ಹೇಳು ಸಾಕು.
ಹೇಳುದು ಬೇಡವಾ?
ಇದು ಹೇಳು. ಇದು 1 2 3 100ರವರೆಗೆ ಮುಗಿತದೆ.
ಅವರು ಯಾವ ಕೆಲಸವನ್ನು ಮಾಡದಿದ್ದರೂ ಮಾಡಿದಂತಹ ಹಲವಾರು ಕಾರ್ಯಗಳಲ್ಲಿ ಒಂದನ್ನು ನಾನು ಹೇಳುತ್ತೇನೆ.
ಹಲವಾರು ಗಾಯ ಅಂತೆ ನೋಡು.
ಕಾರ್ಯ. ನೀನು ಎಂತದು ಮಲಯಾಳ ದೇಶದವನ ನೀನು?
ಹಲವಾರು
ಕಾರ್ಯ.
ಕಾರ್ಯ ಮಾಡಿದ್ದಾರೆ. ಅದು ಹಲವು ಹೇಳುವುದಿಲ್ಲ, ಒಂದೇ ಒಂದು ಹೇಳಿ.
ಹೇಳು ಹೇಳು.
ಇವರು ಹಿಂದಿನಿಂದ ಬಂದು ಕೈ ಹಾಕಿದ ವಿಷಯ.
ನೀನು ಇದನ್ನೆಲ್ಲ ಹೇಳಿಕೊಡುದಲ್ವ?
ಅವರು ಯಾರಿಗೆ ಹಿಂದಿನಿಂದ ಬಂದು ಕೈ ಹಾಕಿದ್ದು? ಹಾ, ವಾಲಿ. ಹಾ ಹಾ.
ಹೆಚ್ಚು ನಾವು ಹಿಂದೆ ಹೋಗುವುದು ಬೇಡ. ದೂರದ ಕಿಷ್ಕಿಂದಿನ ಅಧಿಪತಿಯಾದಂತಹ ಕಿಷ್ಕಿಂದಿನ
ಕಿಸ್ಕ್ಯಾಂಡಿ, ಕಿಷ್ಕಿಂದೆ.
ಕಿಷ್ಕಿಂದೆಯ ಅಧಿಪತಿಯಾದಂತಹ ವಲ್ಲಿಯೊಡನೆ
ಒಳ್ಳಿ ವಾಲಿ ವಾಲಿ.
ವಾಲಿಯೊಡನೆ ಹೋರಾಡಿ ಪೆಟ್ಟು ತಿಂದ ಧೀಮಂತ ಈತ.
ಪೆಟ್ಟು ತಿಂದದ್ದನ್ನು ಹೇಳಬೇಡ, ಹೋರಾಟ ಮಾಡಿದ್ದಾರೆ ಅಷ್ಟೇ ಸಾಕು. ಪೆಟ್ಟು ತಿಂದದ್ದು ಬೇಡ.
ಅದು ಬೇಡ, ನಾವು ಸ್ವಲ್ಪ ಹಿಂದೆ ಬೇಡ, ಸುಮಾರು ಹಿಂದೆ ಹೋಗುವ.
ಎಲ್ಲಿಗೆ ಸುಮಾರು ಹಿಂದೆ?
ಈಗ ಎಷ್ಟಾಯ್ತು ಈಗ?
ಎಷ್ಟಾಯ್ತು? ಬೇಗ ಹೋಗ್ಲಿಕ್ಕುಂಟಾ?
ಅಯ್ಯೋ, ಯುಗ ಯುಗ ಎಷ್ಟಾಯ್ತು ಈಗ? ಆಗದ ಯುಗದಲ್ಲಿ, ಆ ಯುಗದಲ್ಲಿ ಮಾಯಿಪಾಡಿಯ ದೊರೆ ಕರ್ತವೀರ್ಯನೊಡನೆ ಹೋರಾಡಿ,
ಆಗದ ಯುಗದಲ್ಲಿ ಯಾವ ಮಾಯಿಪಾಡಿ?
ಲಕ್ಷ್ಮಣ ಮರಕಡ.
ಮಹಿಷ್ಮತಿ.
ಆ ಮಾಹಿಷ್ಮತಿಯ ದೊರೆ
ಕಾರ್ತವೀರ್ಯ.
ಆ ಕಾರ್ತವೀರ್ಯರೊಡನೆ ಹೋರಾಡಿ ಅವನಿಂದಲೂ ಪೆಟ್ಟು ತಿಂದ ಧೀಮಂತ ಈತ.
ಪೆಟ್ಟು ತಿಂದದ್ದು ಮೇಲೆ ಯುದ್ಧ ಮಾಡಿದ್ದಾರೆ ಅಂತ ಮಾತ್ರ ಸಾಕು.
ಮತ್ತೆ ಪೆಟ್ಟು ಕೊಟ್ಟದ್ದು ಎಲ್ಲಿ ಉಂಟು?
ಹೇಳುವುದು ಬೇಡ ಅದನ್ನು.
ಅದು ಇದು ಬಿಡೋಣ. ಇವರು ಅದು ಹೇಳ್ತೇನೆ, ಇವರು ಪ್ರಪ್ರಥಮ ಬಾರಿಗೆ
ಪ್ರಪ್ರಥಮ
ಬಾರಿಗೆ
ಪ್ರಪ್ರಥಮ ಬಾರು ಎಲ್ಲಿ ಅದು?
ಆವತ್ತು,
ಎಲ್ಲಿ ಅದು ಪ್ರಪ್ರಥಮ ಬಾರು?
ಅಯ್ಯೋ, ಪ್ರಪ್ರಥಮ ಬಾರಿಗೆ ಬಾರಿಗೆ ಇವರೊಬ್ಬರೇ ಯುವಕರು ಹೋದರು.
ಆ ಬಾರಿಗೆ ಏನಾಯ್ತು? ಆ ಬಾರಿಗೆ ಬಾರಿಗೆ ಇವರೊಬ್ಬರು ಹೋಗಿದ್ದು.
ಅಯ್ಯೋ, ಪ್ರಪ್ರಥಮ ಬಾರಿಗೆ ಈ ಪ್ರಪಂಚಕ್ಕೆ ವಿಶಿಷ್ಟವನ್ನು ಕೊಟ್ಟವರು ಯಾವುದು?
ಏನದು ಯಾವುದು?
ಪುಷ್ಪಕ್ ವಿಮಾನ.
ಪುಷ್ಪಕ ವಿಮಾನ.
ಆ ಪುಷ್ಪಕ್ಕನ ವಿಮಾನ.
ಪುಷ್ಪಕ್ಕನ ಅಲ್ಲ, ಪುಷ್ಪಕ ವಿಮಾನ.
ಆ ವಿಮಾನದಲ್ಲಿ ಪ್ರಪ್ರಥಮ ಬಾರಿಗೆ ತೇರ್ಗಡೆ ಕೋಟೆ ಇಲ್ಲದೆ ಬಂದಂತ ಒಬ್ಬಳೇ ಒಬ್ಬಳು ಮಹಿಳೆ ನೀನು.
ಎಂತದ್ದು ತೇರ್ಗಡೆ ಕೋಟೆ
ಮತ್ತೆ ಇನ್ನೊಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಬರಬೇಕಾದ್ರೆ ತೇರ್ಗಡೆ ಕೋಟೆ ಬೇಡವಾ?
ಇಲ್ಲದೆ ಬಂದದ್ದಲ್ವಾ?
ಹಾ, ಇಲ್ಲದೆ ಯಾರಿಗೆ ಸಿಗ್ತದೆ ಭಾಗ್ಯ?
ಹೌದೌದೌದು.
ಆ ಭಾಗ್ಯವಂತೆ ನೀನು. ಅಷ್ಟು ಮಾತ್ರವಲ್ಲ, ಅವತ್ತು ಮಾತೆಯಾದಂತಹ ಕೈಪಸೆಗೆ ಬೇಕಾಗಿ
ಎಷ್ಟು ಮಾತ್ರ ಆವತ್ತು ಅದು ಯಾರು ಕೈಪಸೆ?
ಇವರಮ್ಮ ಅಮ್ಮ ಆ ಕೈಕಸ,
ಕೈಕಸ ಮಾತೆ. ಕೈ ಕಸ ಅಲ್ಲ, ಕೈ ಕಸ ಮಾತೆ.
ಆ ಕೈಕಸ ಮಾತೆಗೆ ಬೇಕಾಗಿ ನೇರವಾಗಿ ಕೈಲಾಸ ಪರ್ವತದ ಅಡಿಗೆ ಬಿದ್ದು ತನ್ನ 20 ಕೈಗಳಿಂದ ಪರಂಚಿ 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 ಪರಂಚಿ
ಎಂತದು ಪರಂಚಿ?
ಅವರನ್ನು
ಭಜನೆ ಭಜಿಸಿ.
ಭಜಿಸಿ ಭಜಿಸಿ ಶಿವನ ಲಿಂಗವನ್ನೇ ಕಿತ್ತು ತಂದಂತಹ ಮಹಾತ್ಮ.
ಅದೆಲ್ಲ ಮರದಲ್ಲಿದ್ದ ಕಿತ್ತು ತಂದದ್ದು.
ಅದು
ವರಪ್ರಸಾದವಾಗಿ ಪಡ್ಕೊಂಡು ಬಂದವರು.
ನಮಗಾದ್ರೆ ಕಷ್ಟ ಉಂಟು, ಅವರಿಗೆ ಸುಲಭ ಯಾರು ಅಂತಹ ತಂದವರು. ಅಷ್ಟು ಮಾತ್ರವಲ್ಲ, ಚಂದ್ರಹಾಸ ಕೊಟ್ಟಾರಿಯನ್ನು ಕೈಯಲ್ಲಿ ಹಿಡಿದುಕೊಂಡು
ಅದು ಯಾವನವ ನಿನ್ನ ಅಜ್ಜ ಚಂದ್ರಹಾಸ ಕೊಟ್ಟಾರಿ?
ಅದು
ಚಂದ್ರಹಾಸ ಕಟಾರಿ, ಕೆತ್ತಿಯಲ್ಲ ಕಟಾರಿ, ಕತ್ತಿ ಕಂಡು ಖಂಡೇಯ ಖಂಡೇಯ.
ಕೆತ್ತಿ ಕಂಡೆವು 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 ಆ ಕಂಡೆಯ ನಿಮ್ಗೆ ಸಹ ಗೊತ್ತಿಲ್ಲ. ಅದನ್ನು ತಂದಂತಹ ವೀರ ಈತ. ಅಷ್ಟು ಮಾತ್ರವಲ್ಲ, ಇವರು ಮಾಡಿದಂತಹ ಕೆಲಸಗಳು ಮುಗಿಯಿತು.
ಮತ್ತೆ ಎಂತ ಮಾತು
ಅಷ್ಟು ಅದರಲ್ಲ, ಆದರೂ ಕೂಡ ಇಂದು ಅವರು ನಿನ್ನನ್ನು ಬಯಸಬೇಕು ಅಂತಾದ್ರೆ ನಿನ್ನದೆಷ್ಟು ಭಾಗ್ಯ. ಅವರಿಗೇನು ಹೆಣ್ಮಕ್ಕಳಿಗೆ ಕಡಿಮೆಯೇ?
ಅಲ್ವಾ?
ಭೂಲೋಕದ ನಾಯಿ ಮರಿಗಳಿದ್ದಾರೆ,
ನಾರೀಮಣಿಯರು
ಆ ನಾರೀಮಣಿಗಳಿದ್ದಾರೆ, ಸ್ವರ್ಗಲೋಕದ ಆಫೀಸರ್ ಸ್ತ್ರೀಯರಿದ್ದಾರೆ.
ಸ್ವರ್ಗಲೋಕದಲ್ಲಿ ಆಫೀಸರ್ ಉಂಟು,
ಆಫೀಸರ್ ಸ್ತ್ರೀಯರಲ್ಲೇ ಇರುವುದಲ್ವಾ?
ಅಪ್ಸರೆಯರು,
ಆ ಅಪ್ಸರೆಯರಿದ್ದಾರೆ, ಪಾತಾಳದ ನಾಗಪಾತ್ರಿಯರಿದ್ದಾರೆ,
ನಾಗಪಾತ್ರಿಗಳು, ನಾಗಸ್ತ್ರೀಯರು.
ಆ ನಾಗಸ್ತ್ರೀಯರಿದ್ದಾರೆ. ಅವರಿವರ ಮಾತು ಬಿಡೋಣ,
ಯಪ್ಪ, ಅಯ್ಯೋ
ನನ್ನನ್ನೊಮ್ಮೆ ನೋಡು. ನಾನಾದರೂ ಎಷ್ಟು ಸುಂದರಿ ಇದ್ದೇನೆ.
ಅಯ್ಯೋ,
ನಾನಾದರೂ ಇಲ್ಲಿಗೆ ಬಂದ ನಂತರದಿಂದ ಅವರಿಗೆ ಓಂಗುತ್ತಾ ಇದ್ದೇನೆ.
ಓಂಗಿ ಓಂಗಿ ಏನಾಗಲಿಲ್ಲ.
ಅವರು ನನಗೇ ಸಿಗದವರು ನಿನಗೆ ಸಿಕ್ಕಿದ್ದಾರೆ. ಅವರಿವರ ಮಾತು ಬಿಡೋಣ. ಇವರ ಮಡದಿ ಮಹಾಪತಿವ್ರತೆ ಕುಂಡೋದರಿ ಇರುತ್ತಲೂ ಅವರು
ಕುಂಡೋದರಿ ದೈವ ಅದು, ಮಂಡೋದರಿ.
ಮಂಡೋದರಿ ಇರುತ್ತಲೂ ಅವರು ನಿನ್ನನ್ನು ಬಯಸಿದ್ದಾರೆ ಎನ್ನುವಾಗ ನಿನ್ನ ಭಾಗ್ಯ ಎಷ್ಟು ದೊಡ್ಡದು ನೋಡು. ನೀನು ಬಾ, ಬರಲಾರೆಯ? ರಾಮನೆನ್ನುವ ಧ್ಯಾನವನ್ನು ಬಿಟ್ಟು ಬೇಗನೆ ನಾನಾ ನಮೂನೆದ ಆಭರಣಗಳನ್ನು ತೊಟ್ಟು ಆದಷ್ಟು ಬೇಗ ಬಾ.
ಅಬ್ಬಾ, ಆಯ್ತಲ್ಲ.